ಸೋಮವಾರಪೇಟೆ ತಾಲೂಕಿನ ಹಂಡ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಿಪ್ಪಲಿ-ಆಲೂರು ಸಿದ್ದಾಪುರ ರಸ್ತೆ ಅಗಲೀಕರಣ ಕಾಮಗಾರಿಗೆ ಮಡಿಕೇರಿ ಕ್ಷೇತ್ರದ ಶಾಸಕ ಮಂತರ್ಗೌಡ ಶಂಕುಸ್ಥಾಪನೆ ನೆರವೇರಿಸಿದರು. ಬಳಿಕ ಮಾತನಾಡಿದ ಶಾಸಕ ಮಂತರ್, ಸರ್ಕಾರವು ಗ್ರಾಮೀಣ ಪ್ರದೇಶದ ಕಾಂಕ್ರೀಟ್ ರಸ್ತೆ ಅಭಿವೃದ್ಧಿಗೆ ಎರಡೂವರೆ ಕೋಟಿ ಅನುದಾನ ನೀಡಿದೆ. ಸುಮಾರು ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಾನೂರ ಆರು ಮೀಟರ್ ಕಾಂಕ್ರೀಟ್ ರಸ್ತೆ ಕಾಮಗಾರಿ ನಡೆಯಲಿದೆ. ಚುನಾವಣೆ ಸಂದರ್ಭ ನೀಡಿದ ಆಶ್ವಾಸನೆಯಂತೆ ಜನರಿಗೆ ಗ್ಯಾರಂಟಿ ಯೋಜನೆಗಳನ್ನು ತಲುಪಿಸುವ ಜೊತೆಗೆ ಗ್ರಾಮೀಣ ಭಾಗದ ರಸ್ತೆ ಅಭಿವೃದ್ಧಿಗೆ ಒತ್ತು ನೀಡಲಾಗಿದೆ. ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗೆ ಶ್ರಮಿಸಲಾಗ್ತಿದೆ ಎಂದರು. ಲೋಕೋಪಯೋಗಿ ಅಧಿಕಾರಿಗಳು ಗುಣಮಟ್ಟದ ರಸ್ತೆ ಕಾಮಗಾರಿ ನಡೆಯುವಂತೆ ನೋಡಿಕೊಳ್ಳಬೇಕು. ಸ್ಥಳೀಯರು ಕೂಡ ಕಾಮಗಾರಿಯ ಗುಣಮಟ್ಟದ ಬಗ್ಗೆ ಎಚ್ಚರ ವಹಿಸಬೇಕು. ರಸ್ತೆ ಅಗಲೀಕರಣ ಸಂದರ್ಭ ರಸ್ತೆ ಬದಿಯ ತೋಟದ ಮಾಲೀಕರು ಮರದ ಕೊಂಬೆಗಳನ್ನು ತೆರವುಗೊಳಿಸಿ ಸಹಕರಿಸಬೇಕೆಂದು ಮಂತರ್ ಕೋರಿದ್ರು.
ಉಪಯೋಗ ಇಲಾಖೆಯ ಸಚಿವರಾದಂಥ ಆ, ಸತೀಶ್ ಜಾರಕಿಹೊಳಿ ಸಾಹೇಬರಿಗೆ ಮತ್ತೊಮ್ಮೆ ಯಾಕೆ ಅವ್ರನ್ನ ಹೊಗಳಬೇಕು ಅಂತಂದ್ರೆ ಎಷ್ಟು ಹೊಗಳಿದ್ರು ಸಾಲೋದಿಲ್ಲ, ಯಾಕಂದ್ರೆ ಇನ್ನೂ ಜಾಸ್ತಿ ಅವ್ರ ಹತ್ರನೇ ಹೋಗಿ ಗ್ರಾಂಟ್ ತಗೋಬೇಕು. ಅದಕ್ಕೋಸ್ಕರ ಅವ್ರಿಗೆ ಆ ಆ ಪಾಪ ಅವ್ರು ಕೇಳೋಷ್ಟೆಲ್ಲಾನು ಕೊಟ್ಟವ್ರೆ, ಮಾತ್ರ ನಮ್ಮಲ್ಲಿ ಎಷ್ಟು ಕೊಟ್ಟರು ಸಾಲೋದಿಲ್ಲ ಅಂತ ನನ್ನ ಅಭಿಪ್ರಾಯ. ಅದಕ್ಕೋಸ್ಕರ ಸತೀಶ್ ಜಾರಕಿಹೊಳಿ ಸಾಹೇಬ್ರನ್ನ ಮತ್ತೊಮ್ಮೆ ನೀವು ಹೇಳ್ದಂಗೆ ಶನಿವಾರ ಸಂತೆ ಮೇನ್ ರೋಡು ಪಾಪ ಕೆ ಶಿಪ್ ಅಲ್ಲಿ ಕೆ ಶಿಪ್ ಅಡಿಲಿ ಸೇರಿಸಿರೋದ್ರಿಂದ ಅದು ಡಿ ಪಿ ಆರ್ ಏಜೆನ್ಸಿ ನನ್ಗೆ ಗೊತ್ತಿರಂಗೆ ಈ ವಾರದಲ್ಲಿ D P R agency fix ಆಯ್ತಾರೆ. ಆ ರೋಡ್ ಡಿಸೈನ್ ಮಾಡ್ಲಿಕ್ಕೆ ಈ ವಾರದಿಂದ ಪ್ರಾರಂಭ ಮಾಡ್ತಾರೆ, ಬರೋ ವಾರದಿಂದ ಪ್ರಾರಂಭ ಮಾಡ್ತಾರೆ. ಆಮೇಲೆ ಪಂಚಾಯತಿ ಅವ್ರಿಗೆಲ್ಲಾನು ನೋಟಿಸು ಕೊಡ್ತಾರೆ ಅಂತ ನನ್ನ ಅಭಿಪ್ರಾಯ. ಯಾರ್ಯಾರು ರೋಡ್ ಹಂಚಿಗೆ ಬರಂತವ್ರಿಗೆ ಯಾರ್ಯಾರಿಗೆ ತೆರವು ಮಾಡಬೇಕು, ಲ್ಯಾಂಡ್ ಅಕ್ವಿಸಿಷನ್ ಎಲ್ಲ ಅದೊಂದು ಮೂರ್ ನಾಲ್ಕು ತಿಂಗಳದು ಪ್ರೊಸೀಜರ್ ಆಗುತ್ತೆ. ಅಲ್ಲಿಗೆ ನನ್ಗೆ ಗೊತ್ತಿರಂಗೆ ಮಡಿಕೇರಿ ಟು ಕೊಡ್ಲಿಪೇಟೆ, ಕೊಡ್ಲಿಪೇಟೆ ಟು ದೋಣಿಗಲ್ಲು ಆ ರೋಡು ಈ ಒಂದು ಹತ್ತು ಹದಿನೈದು ದಿವಸದಲ್ಲಿ ಡಿ ಪಿ ಆರ್ ಮಾಡ್ಲಿಕ್ಕೂ ತಯಾರಿ ಮಾಡ್ಕೋತಾವ್ರೆ ಅಂತ ನಾನು ಹೇಳ್ತಾ, ಆ, ನಮಗೆ ನಾವೇನ್ ಅನ್ಕೋತೀವಿ ಅಂತ ರಾಜಕಾರಣಿಗಳಿಗೆ ನಾನು ಯಾಕೆ ಹೇಳ್ತೀನಿ ಅಂತ, ಇಲ್ಲಿ ರೋಡ್ ಮಾಡಿದ್ರೆ ಅಭಿವೃದ್ಧಿ ಅಂತ ನಾವು ಅನ್ಕೋತೀವಿ. ಬರೀ ರೋಡ್ಗೆ ಅಭಿವೃದ್ಧಿ ಅಂತಲ್ಲ, ಹಲವಾರು ಬೇರೆ ಕಾಮಗಾರಿಗಳಿಗೂ ಅಭಿವೃದ್ಧಿಗೆ ಸಮುದಾಯ ಭವನ ಇರ್ಬೋದು, ಕುಡಿಯೋ ನೀರು ಇರ್ಬೋದು, ಕರೆಂಟ್ ಇರ್ಬೋದು, ಇವೆಲ್ಲಾನು ಮಾಡ್ಕೊಂಡ್ ಬಂದ್ರೆ ಒಂದ್ ರೀತಿಲಿ ಗ್ರಾಮದಲ್ಲಿ ಇಂಪ್ರೂವ್ಮೆಂಟ್. ಬರೀ ರೋಡ್ಗಳು ಚೆನ್ನಾಗಿದ್ರೆ ಕುಡಿಯೋ ನೀರಿಲ್ಲ ಅಂದ್ರೂ ಜನ ಬೈತಾರೆ. ದಯವಿಟ್ಟು ನಮ್ಮ ಸ್ಥಳೀಯ ಕಾರ್ಯಕರ್ತರು, ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು, ಅಭಿವೃದ್ಧಿ ಅಂತಂದ್ರೆ ಸಮಗ್ರ ಅಭಿವೃದ್ಧಿ ಎಲ್ಲಾರು ಆಗ್ಬೇಕು. ನೀವ್ ಹೇಳ್ದಂಗೆ ರೋಡು ಒಂದ್ ಹತ್ತು ಹದಿನೈದು ವರ್ಷದಲ್ಲಿ ಗುಂಡಿ ಬಿದ್ದೇ ಬೀಳ್ತದೆ. ಶಾಶ್ವತ ಅಂತ ಕಾರ್ಯಕ್ರಮಗಳು ಮಾಡ್ಲಿಕ್ಕೆ ನಾವು ನಿರಂತರವಾಗಿ ಪ್ರಯತ್ನ ಮಾಡ್ಬೇಕು. ಸಮುದಾಯ ಭವನಗಳಿರ್ಬೋದು, ಕುಡಿಯೋ ನೀರು ಇರ್ಬೋದು, ಕರೆಂಟ್ ವ್ಯವಸ್ಥೆ ಇರ್ಬೋದು, ರೈತರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರೋತ್ಸಾಹ ಕೊಡುವಂತ ಕೆಲಸ ನಾವು ನಿರಂತರವಾಗಿ ಮಾಡ್ಕೊಂಡ್ ಬರ್ಬೇಕು ಅಂತ ಹೇಳ್ತಾ, ಮತ್ತೊಮ್ಮೆ ಅನುಷ್ಠಾನದ ವತಿಯಿಂದನೂ ಹಲವಾರು ಸ- ಮಹಿಳೆದವ್ರಿಗೆ, ಯುವಕರಿಗೆ ಆ, ಸಹಾಯ ಮಾಡ್ಕೊಂಡ್ ಬರ್ತಾ ಇದ್ರೆ ಎಲ್ಲೆಲ್ಲಿ ಕಡಿಮೆ ಆಗಿದೆ ಪಂಚಾಯತಿಯವ್ರಿಗೂ ಕೆಲವು ಮಾಹಿತಿ ಬರ್ಬೋದು. ದಯವಿಟ್ಟು ಅನುಷ್ಠಾನ ಸಮಿತಿ ಅಧ್ಯಕ್ಷರ ಹತ್ರ ಸೇರ್ಕೊಂಡು.
ಈ ಸಂದರ್ಭ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬಿಕೆ ಸತೀಶ್, ಅಕ್ರಮ ಸಕ್ರಮ ಕಾರ್ಯದರ್ಶಿ ಜನಾರ್ದನ್, ಡಿಸಿಸಿ ಬ್ಯಾಂಕ್ ಉಪಾಧ್ಯಕ್ಷ ಲೋಕೇಶ್, ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಜಿಎಂ ಕಾಂತರಾಜ್, ಹಿರಿಯ ಕಾಂಗ್ರೆಸ್ ಮುಖಂಡ ಎಸ್ಕೆ ವೀರಪ್ಪ, ಕೆಡಿಪಿ ಸದಸ್ಯ ಎಸ್ಸಿ ಶರತ್ಶೇಖರ್, ಹಂಡ್ಲಿ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕ ವೀರೇಂದ್ರ ಕುಮಾರ್, ಲೋಕೋಪಯೋಗಿ ಇಲಾಖೆ ಅಭಿಯಂತರರು, ಅಧಿಕಾರಿಗಳು ಮತ್ತಿತರರು ಇದ್ದರು.